ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ವೈದ್ಯ ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ. ಕೊಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದಿಂದ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ ಮಾಡಲಾಯಿತು. ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶ್ರೀಮತಿ ನಿರ್ಮಲಾ ಕೊಳ್ಳಿ ಅವರು ನಗರದ ಗಾಂಧಿ ಸರ್ಕಲ್ದಲ್ಲಿ ನಡೆದ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಮಾತನಾಡಿದರು. ಭಾರತ ದೇಶದಲ್ಲಿ ಹೆಣ್ಣಿಗೆ ಒಂದು ದೇವತೆಯ ಸ್ಥಾನ, ಪೂಜನೀಯ ಸ್ಥಾನ ಇದೆ. ಇಂಥ ಒಂದು ದೇಶದಲ್ಲಿ ಒಬ್ಬ ವೈದ್ಯ ಮಹಿಳೆಯ ಮೇಲೆ ದುಷ್ಕರ್ಮಿಗಳು ಅತ್ಯಾಚಾರ ನಡೆಸಿ ಹತ್ಯೆ ಮಾಡಿರುತ್ತಾರೆ. ಈ ಒಂದು ಘಟನೆಯ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ನೀಡದೆ ಹೋದರೆ ನಾವು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಶ್ರೀಪತಿ ಉಡುಪಿಯವರು ಮಾತನಾಡಿ, ಇವತ್ತು ದೇಶಾದ್ಯಂತ ಮಹಿಳೆಯರೆಲ್ಲರೂ ಈ ಒಂದು ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅವರ ಪ್ರತಿಭಟನೆಯು ಯಶಸ್ಸು ಕಾಣಲಿ, ದುಷ್ಕರ್ಮಿಗಳಿಗೆ ತಕ್ಕ ಶಿಕ್ಷೆ ಆಗಲಿ ಎಂದು ಹೇಳಿದರು.
ಬೇಕೇ ಬೇಕು, ಬೇಕೇ ಬೇಕು. Bharat Mata ki! We need justice for Moumita. We need justice for Moumita. We want justice. We want justice. ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಎಲ್ಲಿಯವರೆಗೆ ಹೋರಾಟ? ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆದಷ್ಟು ಬೇಗನೆ ಗಲ್ಲಿಗೇರಿಸಬೇಕು ಎಲ್ಲ ಮಹಿಳೆಯರ ಪರವಾಗಿ.
ನಗರದ ಗಾಂಧಿ ವೃತ್ತದಿಂದ ಹುಯಿಲ್ಗೋಳ್ ನಾರಾಯಣರಾವ್ ವೃತ್ತದವರೆಗೆ ಮಹಿಳೆಯರೆಲ್ಲರೂ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಲಿಂಗರಾಜ್ ಪಾಟೀಲ್, ಸಂತೋಷ್ ಅಕ್ಕಿ, ಶಂಕರ್ ಕಾಕಿ, ಲಕ್ಷ್ಮೀ ಕಾಕಿ, ಜಯಶ್ರೀ ಉಗುಲಾಟದ್, ಜಯಶ್ರೀ ಅಣ್ಣಿಗೇರಿ, ಶ್ರುತಿ ಮುಷಿಗೇರಿ, ರತ್ನಾ ಕುರುಗೋಡ್, ವಿಜಯಲಕ್ಷ್ಮಿ ಮಾನ್ವಿ, ಅಶ್ವಿನಿ ಜಗತಾಪ್, ಸ್ವಾತಿ ಅಕ್ಕಿ, ಕವಿತಾ ಬಂಗಾರಿ, ಯೋಗೇಶ್ವರಿ ಬಾವಿಕಟ್ಟಿ, ಪದ್ಮಿನಿ ಮುತ್ತಲ್ದಿನ್ನಿ, ಮೇಘನಾ ಕೊಟ್ಟೂರ್, ಸುಮಂಗಲಾ ಕೊನೆಹೊಲ, ಗೀತಾ ಕಾಕಾಣಕಿ, ಸುಜಾತಾ ಅಮೃದ್, ಬಸಮ್ಮ ಹೂಗಾರ್, ನಿರ್ಮಲಾ ಸಾಲಿ, ಶಿವಬಸಮ್ಮ ಗಂಗಾವತಿ, ಸುಜಾತಾ ಇಟ್ಗಿ, ರಾಜೇಶ್ವರಿ ವಂಚಿಕೆ, ಚಂದ್ರಕ್ಕ ಸುವರ್ಣ ಕೋಟೆಗೌಡ್, ರಾಚಯ್ಯ ಹೊಸ್ಮಠ್ ಸೇರಿದಂತೆ ಬಿಜೆಪಿ ಮಹಿಳಾ ಮೋರ್ಚಾ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು. The Friday Times News, Gadag.